ನಮ್ಮ ರಾಜ್ಯದಲ್ಲಿ ಅಮಾನವೀಯ ಕೃತ್ಯ ನಡೆದಿದೆ. ಆರೋಪಿಯನ್ನ ಈಗಾಗಲೇ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಮೂಕ ಪ್ರಾಣಿಗೆ ಹಿಂಸೆ ಕೊಟ್ಟಿರೋದು ತಪ್ಪು, ಆತನಿಗೆ ಶಿಕ್ಷೆ ಆಗಲೇಬೇಕು. ಈ ಕೃತ್ಯದ ಹಿಂದೆ ಹಲವು ಜನರು ಇರಬಹುದು. ಈ bjp ನಾಯಕರು ಅಲ್ಲೂ ರಾಜಕೀಯ ಮಾಡೋಕೆ ನಿಂತಿದ್ದಾರೆ. ಈ ವಿಷಬೀಜವನ್ನ ಬಿತ್ತೋದು bjp ನಾಯಕರ ಕೆಲಸ ಆಗೋಗ್ಬಿಟ್ಟಿದೆ. eedina.com ನಮ್ಮ karnataka ನಡೆದ 50 ಹೆಜ್ಜೆ ಮುಂದಿನ ದಿಕ್ಕು ಎಂಬ ವಿಶೇಷ ಸಂಚಿಕೆಯನ್ನು ಹೊರತಂದಿದೆ. ಈ ವಿಶೇಷ ಸಂಚಿಕೆಯನ್ನು ಖರೀದಿಸೋಕೆ ಈ ಕೆಳಗೆ ಕಾಣಿಸ್ತಾ ಇರೋ ನಂಬರನ್ನ ಸಂಪರ್ಕಿಸಿ. ನಮಸ್ಕಾರ, eedina.comಗೆ ಸ್ವಾಗತ. ನಾನು GM ಪವಿತ್ರ. ರಾಜ್ಯ ರಾಜಧಾನಿಯಲ್ಲಿ ಅಮಾನವೀಯ ಕೃತ್ಯ ನಡೆದಿದೆ. ಹಸುವಿನ ಕೆಚ್ಚಲು ಕತ್ತರಿಸಿದ ಘಟನೆಯಿಂದ ಇಡೀ ರಾಜ್ಯವೇ ಬೆಚ್ಚಿಬಿದ್ದಿದೆ. ವಿಕೃತಿ ಮೆರೆದಂಥ ಕಿಡಿಗೇಡಿಗಳ ವಿರುದ್ಧ ಜನಸಾಮಾನ್ಯರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಮೂಕ ಪ್ರಾಣಿಗಳು ರಕ್ತದ ಮಡುವಿನಲ್ಲಿ ಬಿದ್ದು ನರಳಾಡಿದ್ವು. ಈ ಘಟನೆ ಚಾಮರಾಜಪೇಟೆಯ ವಿನಾಯಕ ನಗರದಲ್ಲಿ ನಡೆದಿತ್ತು. ಇದೀಗ ಆರೋಪಿ ಅರೆಸ್ಟ್ ಆಗಿದ್ದಾನೆ. ಇನ್ನು ಹಸುವಿನ ಕೆಚ್ಚಲು ಕತ್ತರಿಸಿದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಕಾಟನ್ಪೇಟೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಹಸುಗಳ ಮಾಲೀಕ ಕರ್ಣ ನೀಡಿದ ದೂರಿನ ಮೇರೆಗೆ BNS 325 ಅಡಿ ಪ್ರಕರಣವನ್ನು ದಾಖಲಿಸಿಕೊಳ್ಳಲಾಗಿತ್ತು. ಪ್ರಕರಣವನ್ನು ದಾಖಲಿಸಿಕೊಂಡು ತನಿಖೆ ನಡೆಸಿರುವಂತಹ ಪೊಲೀಸರು ಘಟನೆ ನಡೆದ ಏರಿಯಾದ ಸಿಸಿಟಿವಿಗಳ ಪರಿಶೀಲನೆ ಮಾಡಿ ಸ್ಥಳೀಯರನ್ನ ವಿಚಾರಿಸಿ ಮಾಹಿತಿ ಕಲೆ ಹಾಕಿ ಆ ವ್ಯಕ್ತಿಯನ್ನ ಬಂಧನ ಮಾಡಿದ್ದಾರೆ. ಸೊ ಈ ಘಟನೆ ಇಡೀ ರಾಜ್ಯವನ್ನೇ ಬೆಚ್ಚಿಬೀಳಿಸಿತು. ಕೃತ್ಯದ ಹಿಂದೆ ಯಾರಿದ್ದಾರೆ, ಎಷ್ಟು ಜನರಿಂದ ಈ ಕೃತ್ಯ ನಡೆದಿದೆ ಅನ್ನೋ ಪ್ರಶ್ನೆಗೆ ಇದೀಗ ಉತ್ತರ ಸಿಕ್ಕಂತಾಗಿದೆ. ಹೌದು, ಬಿಹಾರ್ ಮೂಲದ ಆರೋಪಿ 30 ವರ್ಷದ ಶೇಖ್ ನಸ್ರು ಅನ್ನೋ ಯುವಕನನ್ನ ಈಗಾಗಲೇ ಬಂಧಿಸಲಾಗಿದೆ. ಮದ್ಯ ಕುಡಿದ ಅಮಲಿನಲ್ಲಿ ಈತ ಕೃತ್ಯವನ್ನ ಎಸಗಿದಾನೆ ಅಂತ ಪೊಲೀಸರ ಮುಂದೆ ಈತನೇ ತಪ್ಪೊಪ್ಕೊಂಡಿದ್ದಾನೆ ಅಂತ ಪೊಲೀಸರು ಮಾಹಿತಿನ ನೀಡಿದ್ದಾರೆ. ಇನ್ನು ಬಿಹಾರದ ಚಂಪಾರಣ್ ಜಿಲ್ಲೆಯ ಆರೋಪಿ ಶೇಖ್ ನಸ್ರು ಬೆಂಗಳೂರಿನಲ್ಲಿ ಪ್ಲಾಸ್ಟಿಕ್ ಬ್ಯಾಗ್ ಹಾಗೂ ಬಟ್ಟೆ ಬ್ಯಾಗ್ ತಯಾರಿಸೋ ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡ್ತಾ ಇದ್ದ. ಘಟನೆ ನಡೆದ ಸ್ವಲ್ಪ ದೂರದಲ್ಲೇ ಇದ್ದಂಥ ಬ್ಯಾಗ್ ತಯಾರಿಕಾ ಫ್ಯಾಕ್ಟರಿಯಲ್ಲಿ ಹೆಲ್ಪರ್ ಆಗಿ ಈತ ಕೆಲಸ ಮಾಡ್ತಾ ಇದ್ದ. ಸೊ ಈ ಕೃತ್ಯದ ಹಿಂದೆ ಹಲವು ಜನರು ಇರಬಹುದು ಅಂತ ಈ ಮೊದಲು ಊಹಿಸಲಾಗಿತ್ತು. ಆದ್ರೆ ಈ ಹೀನ ಕೃತ್ಯ ಎಸಗಿರೋದು ಒಬ್ಬನೇ ಅಂತ ತಿಳಿದು ಬಂದಿದೆ. ನಿನ್ನೆ ರಾತ್ರಿಯೇ ಪೊಲೀಸರು ಶೇಖ್ ನಸ್ರುನನ್ನ ಬಂಧಿಸಿ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿದ್ರು. ಸೊ ಜನವರಿ 24ರವರೆಗೆ ನ್ಯಾಯಾಂಗ ಬಂಧನವನ್ನ ನೀಡಿ ನ್ಯಾಯಾಧೀಶರು ಆದೇಶವನ್ನು ಹೊರಡಿಸಿದ್ದಾರೆ. ಸೊ ಆರೋಪಿ ವಿರುದ್ಧ ಪ್ರಾಣಿಗಳ ಮೇಲೆ ಹಿಂಸಾಚಾರ ಮತ್ತು BNS 325 ಅಡಿಯಲ್ಲಿ ಪ್ರಕರಣವನ್ನ ದಾಖಲಿಸಲಾಗಿದೆ. ಸೊ ಮತ್ತೊಂದು ಕಡೆ ಗಾಯಗೊಂಡಿದ್ದಂತಹ ಹಸುಗಳಿಗೆ ಪಶುವೈದ್ಯರು ಚಿಕಿತ್ಸೆ ಕೊಟ್ಟಿದ್ದಾರೆ. ಸದ್ಯ ಹಸುಗಳ ಆರೋಗ್ಯದಲ್ಲಿ ಸುಧಾರಣೆ ಆಗಿದೆ ಅಂತ ತಿಳಿದು ಬಂದಿದೆ. ಸೊ ಇದಿಷ್ಟು ನಡೆದಂತ ಘಟನೆ. ಸೊ ಆರೋಪಿಯನ್ನ ಈಗಾಗಲೇ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಇಂಥ ವಿಕೃತಿಯನ್ನ ಯಾರೇ ಮಾಡಿದ್ರು ಸಹ ಅದು ತಪ್ಪೆ. ಅದರಲ್ಲೂ ಮೂಕ ಪ್ರಾಣಿಗಳನ್ನ ಹಿಂಸಿಸೋದು ದೊಡ್ಡ ತಪ್ಪು. ಸೊ ಇದು ಖಂಡಿಸಲೇಬೇಕಾದ ವಿಷಯ ಕೂಡ ಹೌದು, ಘಟನೆ ಕೂಡ ಹೌದು. ಆದ್ರೆ ಇದೇ ಘಟನೆಯನ್ನ ಇಟ್ಕೊಂಡು ರಾಜಕೀಯ ಮಾಡೋದಿದೆ ಅಲ್ವಾ, ಅದು ಸಹ ದೊಡ್ಡ ತಪ್ಪಾಗತ್ತೆ. ಸೊ ಈ ಘಟನೆಯಲ್ಲಿ ಮೂಕ ಪ್ರಾಣಿಗೆ ಹಿಂಸೆ ಕೊಡಲಾಗಿದೆ. ಇದನ್ನ ಮಾನವೀಯ ದೃಷ್ಟಿಯಿಂದ ನೋಡೋದ್ ಬಿಟ್ಟು ಈ bjp ನಾಯಕರು ಅಲ್ಲೂ ಸಹ ರಾಜಕೀಯ ಮಾಡೋಕ್ ನಿಂತಿದ್ದಾರೆ.
ಅತ್ತ ವಿಜಯಪುರದಲ್ಲಿ ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್ ಇದನ್ನ ಪಕ್ಕಾ ರಾಜಕೀಯವಾಗಿ ಹ್ಯಾಂಡಲ್ ಮಾಡೋಕ್ ನೋಡ್ತಿದ್ದಾರೆ. ಪಶು ಆಸ್ಪತ್ರೆ ಮಾಡಬೇಕು ಅಂತ ದಾನಿಗಳು ಜಾಗ ಕೊಟ್ಟಿದ್ರು, ಆದ್ರೆ ಜಮೀರ್ ಅಹಮದ್ ಅದನ್ನ ವಕ್ಫ್ ಅಂತ ಮಾಡಿದ್ರು. ಆದ್ರೆ ಹೈಕೋರ್ಟ್ನಲ್ಲಿ ಅದಕ್ಕೆ ತಡೆಯಾಜ್ಞೆ ಸಿಕ್ಕಿದೆ. ಇದರಿಂದಾಗಿ ರೊಚ್ಚಿಗೆದ್ದ ಮತಾಂಧರು ಈ ಕೃತ್ಯ ಮಾಡಿದ್ದಾರೆ ಅಂತ ಆರೋಪ ಮಾಡಿದ್ದಾರೆ. ಮುಸ್ಲಿಮರಲ್ಲಿ ಅಸಹಿಷ್ಣುತೆ ಹೆಚ್ಚಾಗ್ತಾ ಇದೆ ಅನ್ನೋದು ಗೊತ್ತಾಗತ್ತೆ. ಈ ಸರ್ಕಾರ ಮುಸ್ಲಿಮರ ತುಷ್ಟೀಕರಣ ಮಾಡ್ತಾ ಇದೆ, ಹೀಗಾಗಿ ರಾಜ್ಯದಲ್ಲಿ ಗೋವುಗಳು ಕೂಡ ಸುರಕ್ಷಿತವಾಗಿಲ್ಲ ಅಂತ ಯತ್ನಾಳ್ ಹೇಳಿದ್ದಾರೆ. ಇನ್ನು ಆರ್ ಅಶೋಕ್ ರಾಜ್ಯದಾದ್ಯಂತ ಪ್ರತಿಭಟನೆಗೆ ಕರೆ ಕೊಟ್ಟಿದ್ದಾರೆ. ಕಪ್ಪು ಸಂಕ್ರಾಂತಿ ಆಚರಣೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಈ ಹೇಯ ಕೃತ್ಯವು ಜಿಹಾದಿ ಮನಸ್ಥಿತಿನ ಪ್ರತಿಬಿಂಬಿಸುತ್ತೆ. ಆರೋಪಿಗಳ ವಿರುದ್ಧ ಕ್ರಮ ಕೈಗೊಳ್ಳೋಕೆ ಸರ್ಕಾರ ವಿಫಲ ಆದ್ರೆ ನಾವು ಕಪ್ಪು ಸಂಕ್ರಾಂತಿಯನ್ನ ಆಚರಿಸ್ತೇವೆ ಅಂತ ಹೇಳಿದ್ದಾರೆ. ಅಂದ್ರೆ ಈ ಘಟನೆಯನ್ನ ಬಿಜೆಪಿಯವರು ಯಾವ ರೀತಿ ತೆಗೆದುಕೊಂಡು ಹೋಗ್ತಿದ್ದಾರೆ ಅನ್ನೋದಕ್ಕೆ ಇವರ ಮಾತುಗಳಲ್ಲೇ ಗೊತ್ತಾಗತ್ತೆ. ಸೊ ಈ ಹಿಂದೆ ಒಂದು ಘಟನೆಯನ್ನು ನಾವು ನೆನಪು ಮಾಡ್ಕೊಳ್ಳೋದಾದ್ರೆ, ನೇಹಾ ಹಿರೇಮಠ ಅನ್ನೋ ಕಾಲೇಜು ವಿದ್ಯಾರ್ಥಿನಿಯ ಹತ್ಯೆ ಆಗತ್ತೆ. ಆ ಹತ್ಯೆಯನ್ನ ಮಾಡಿದ್ದು ಒಬ್ಬ ಮುಸ್ಲಿಂ ಹುಡುಗ. ಸೊ ಆ ವಿಚಾರ ನ್ಯಾಷನಲ್ ಲೆವೆಲ್ ಅಲ್ಲಿ ಸೌಂಡ್ ಆಗಿತ್ತು. ಯಾಕಂದ್ರೆ ಅಲ್ಲಿ ಅಪರಾಧಿಯಾಗಿದ್ದು ಮುಸ್ಲಿಂ ಯುವಕ ಆಗಿದ್ದ. ಸೊ ಬಿಜೆಪಿ ನಾಯಕರು ನೇಹಾ ಹಿರೇಮಠ ಅವರ ಮನೆಗೆ ಹೋಗಿ ತಂದೆ ತಾಯಿಗೆ ಸಮಾಧಾನ ಮಾಡೋ ಕೆಲಸವನ್ನ ಮಾಡ್ತಾರೆ. ಹೌದು, ಇಂಥ ಟೈಮ್ನಲ್ಲಿ ತಂದೆ ತಾಯಿ ನೊಂದಿರ್ತಾರೆ. ಸೊ ಸಮಾಧಾನ ಮಾಡೋದ್ರಲ್ಲಿ ಯಾವುದೇ ತಪ್ಪಿಲ್ಲ. ಆದ್ರೆ ನೇಹಾ ಹಿರೇಮಠ ಕೇಸಾದ ಕೆಲವೇ ಕೆಲವು ದಿನಗಳಲ್ಲಿ ಅಂಜಲಿ ಅನ್ನೋ ಯುವತಿ ಕೊಲೆ ಆಗತ್ತೆ. ಸೊ ಆ ಕೊಲೆ ಮಾಡಿದ್ದು ಹಿಂದೂ ಯುವಕ. ಅಂಜಲಿ ಕೊಲೆ ವಿಚಾರ ಎಲ್ಲೂ ಸೌಂಡೇ ಆಗೋದಿಲ್ಲ. ಯಾವೊಬ್ಬ ಬಿಜೆಪಿ ನಾಯಕರು ಸಹ ಅಂಜಲಿ ಮನೆಯವರಿಗೆ ಸಮಾಧಾನ ಮಾಡೋ ಕೆಲಸ ಮಾಡಲಿಲ್ಲ. ಯಾವೊಬ್ಬ ವ್ಯಕ್ತಿಯೂ ಸಹ ಅಪರಾಧಿಯನ್ನ ನೇಣಿಗೇರಿಸಿ ಅಂತ ಆಕ್ರೋಶ ವ್ಯಕ್ತ ಮಾಡಲಿಲ್ಲ. ಯಾಕೆ ಮಾಡಲಿಲ್ಲ? ಬಿಜೆಪಿಯವರು ಕೊಲೆಯನ್ನ ಕೊಲೆ ರೀತಿ ನೋಡಿದ್ರೆ ಅಂಜಲಿ ಮನೆಗೂ ಹೋಗಿ ಅವರ ಪೋಷಕರಿಗೂ ಸಹ ಸಮಾಧಾನ ಮಾಡೋ ಕೆಲಸ ಮಾಡ್ಬೇಕಿತ್ತಲ್ವಾ? ಆದ್ರೆ ಇಲ್ಲಿ ಬಿಜೆಪಿ ಮಾಡಿದ್ದು ಪಕ್ಕಾ ಪೊಲಿಟಿಕಲ್ ಡ್ರಾಮಾ. ಸೊ ಹಿಂದೂ ಕೊಲೆ ಮಾಡಿದ್ರೆ ಒಂದ್ ರೀತಿ, ಅದೇ ಮುಸ್ಲಿಂ ಕೊಲೆ ಮಾಡಿದ್ರೆ ಇನ್ನೊಂದು ರೀತಿ ಆಗತ್ತೆ ನಮ್ಮ ಸಮಾಜದಲ್ಲಿ. ಈ ವಿಷ ಬೀಜವನ್ನ ಬಿತ್ತೋದು ಇದೇ ಬಿಜೆಪಿ ನಾಯಕರು. ಸೊ ಈ ಘಟನೆಯಲ್ಲೂ ಸಹ ಬಿಜೆಪಿ ಮಾಡ್ತಾ ಇರೋದು ಇದೇ ಕೆಲಸ. ಮೂಕ ಪ್ರಾಣಿಗೆ ಹಿಂಸೆ ಕೊಟ್ಟಿರೋದು ತಪ್ಪು, ಆತನಿಗೆ ಶಿಕ್ಷೆ ಆಗ್ಲೇಬೇಕು, ಇಂತಹ ಘಟನೆಗಳು ನಮ್ಮ ಸಮಾಜದಲ್ಲಿ ನಡಿಲೇಬಾರ್ದು, ಇದು ಸ್ವಾಸ್ಥ್ಯ ಸಮಾಜದ ಲಕ್ಷಣ ಕೂಡ ಅಲ್ವೇ ಅಲ್ಲ. ಸೊ ಇದನ್ನ ನಾವೆಲ್ಲರೂ ಸಹ ಖಂಡಿಸ್ತೇವೆ. ಆದ್ರೆ ಬಿಜೆಪಿಯವರ ಪೊಲಿಟಿಕಲ್ ಡ್ರಾಮಾ ಇದೆ ಅಲ್ಲ, ಇದನ್ನು ಸಹ ನಾವು ಖಂಡಿಸಲೇಬೇಕಾಗಿದೆ. ಪ್ರತಿ ಸಲ ಆಗೋದಿದೆ, ಯಾವುದೇ ಘಟನೆ ನಡೆದ್ರೂ ಸಹ ಅಲ್ಲಿ ಯಾವುದಾದ್ರೂ ಒಂದು ಧರ್ಮದ ಆಂಗಲ್ ಅನ್ನ ತಗೊಂಡು ಬರೋದು ಬಿಜೆಪಿ ಜೊತೆಗೆ ಒಂದಿಷ್ಟು ಮಾಧ್ಯಮದ ನೀಚ ಕೃತ್ಯ ಆಗೋಗ್ಬಿಟ್ಟಿದೆ. ಸೊ ತಮ್ಮ ರಾಜಕೀಯ ಬೇಳೆ ಬೇಯಿಸ್ಕೊಳ್ಳೋಕೆ ಸಮಾಜದ ಸ್ವಾಸ್ಥ್ಯವನ್ನೇ ಇವ್ರು ಹಾಳು ಮಾಡ್ತಾ ಇದ್ದಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.